ಸ್ಮಾರ್ಟ್ ಸಿಟಿಯಾಗಿದ್ದ ಬೆಂಗಳೂರು ಕಾಂಗ್ರೆಸ್ ಕೃಪಾ ಕಟಾಕ್ಷದಿಂದ ಈಗ pothole city, garbage city, flood ಸಿಟಿಯಾಗಿ ಕುಖ್ಯಾತಿ ಪಡೀತಾ ಇದೆ. ರಸ್ತೆಯನ್ನ ಅಭಿವೃದ್ಧಿಪಡಿಸದೆ, ಗುಂಡಿಗಳನ್ನು ಮುಚ್ಚದೆ, ಯಾವ ಅಭಿವೃದ್ಧಿ ಕಾರ್ಯಕ್ಕೂ ಕೈ ಹಾಕದೆ ಜನರಿಂದ ಹಣ ವಸೂಲಿ ಮಾತ್ರ ತಪ್ಪದೆ ಮಾಡ್ತಾ ಇದೆ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ. ರಾಜಧಾನಿ ಮಂದಿ ಮಳೆಯಿಂದ ಕಂಗೆಟ್ಟರೂ ಬಿಹಾರ ಚುನಾವಣೆಗೆ ಹಣ ವಸೂಲಿಗೆ ನಿಂತಿದೆ. ಈ ವರ್ಷದ ಮುಂಗಾರು ಆರಂಭದಲ್ಲೇ ಅನಿರೀಕ್ಷಿತವಾಗಿ ಸುರಿದ ಮಳೆ. ಕಳೆದ ಕೆಲವು ದಿನಗಳಲ್ಲಿ ನೂರ ಐವತ್ತು ಮಿಲಿಮೀಟರ್ಗೂ ಅಧಿಕ ಮಳೆ ಸುರಿದಿದೆ. ನಗರದ ಪ್ರಮುಖ ರಸ್ತೆಗಳಾದ outer ring road, Sarjapura road ಮತ್ತು ಬೆಳ್ಳಂದೂರು ಪ್ರದೇಶಗಳು ಸಂಪೂರ್ಣವಾಗಿ ಜಲಾವೃತಗೊಂಡಿವೆ. ಮಳೆ ನೀರು ಮನೆಗಳಿಗೆ ನುಗ್ಗಿ ಅಪಾರ ನಷ್ಟ ಉಂಟು ಮಾಡಿದೆ. ವಾಹನ ಸಂಚಾರ ಅಸ್ತವ್ಯಸ್ತಗೊಂಡು ಗಂಟೆಗಟ್ಟಲೆ ವಾಹನಗಳು ರಸ್ತೆಯಲ್ಲೇ ನಿಲ್ಲುವಂತಾಗಿದೆ. ಇದರಿಂದ ದೈನಂದಿನ ಜೀವನ ಸಂಪೂರ್ಣ ಹದಗೆಟ್ಟು ಹೋಗಿದೆ. ಬೆಂಗಳೂರಲ್ಲಿ ಈ ಹಿಂದೆ ಒಂದು ಸಾವಿರದ ನಾನೂರ ಐವತ್ತೆರಡು ಕೆರೆಗಳಿದ್ವು. ಆದ್ರೆ ಈಗ ಕೇವಲ ನೂರ ತೊಂಬತ್ತು ಮಾತ್ರ ಉಳಿದಿವೆ. ಕೆರೆಗಳ ಒತ್ತುವರಿ ಮತ್ತು ರಾಜಕಾಲುವೆಗಳ ನಿರ್ವಹಣೆ ಇಲ್ಲದಿರೋದು ಪ್ರವಾಹಕ್ಕೆ ಪ್ರಮುಖ ಕಾರಣ. ಪ್ರಸ್ತುತ ಸರ್ಕಾರ ರಾಜಕಾಲುವೆಗಳ ಉದ್ದಕ್ಕೂ ಮುನ್ನೂರು ಕಿಲೋಮೀಟರ್ ಬಫರ್ ರಸ್ತೆಗಳನ್ನ ನಿರ್ಮಿಸಲು ಮೂರು ಸಾವಿರ ಕೋಟಿ ಮೀಸಲಿಟ್ಟಿದ್ರೂ ಈ ಕಾರ್ಯಗಳು ಇನ್ನೂ ಪೂರ್ಣಗೊಂಡಿಲ್ಲ. ಮಳೆ ಬಂದರೆ ಬೆಂಗಳೂರಿನ ಬಹುತೇಕ ರಾಜಕಾಲುವೆಗಳು ನಲವತ್ತರಿಂದ ಎಪ್ಪತ್ತು ಮಿಲಿಮೀಟರ್ ಮಳೆಯನ್ನ ತಡೆಯುವಂತೆ ವಿನ್ಯಾಸಗೊಳಿಸಲಾಗಿದೆ. ಆದರೆ ನೂರು ಮಿಲಿಮೀಟರ್ಗೂ ಹೆಚ್ಚು ಮಳೆ ಆದ್ರೆ ಅವುಗಳು ಪ್ರವಾಹಕ್ಕೆ ಕಾರಣವಾಗುತ್ತೆ. ಇದು ನಿಮ್ಮ ಕಳಪೆ ಯೋಜನೆ ಮತ್ತು ಅನುಷ್ಠಾನಕ್ಕೆ ಸಾಕ್ಷಿಯಾಗಿದೆ. ಕೇಂದ್ರ ಸರ್ಕಾರದ ಅಮೃತ ಯೋಜನೆ ಟೂ ಪಾಯಿಂಟ್ ಓ ಅಡಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತಾರರ ಒಳಗೆ ಮಳೆ ನೀರನ್ನು ಮರುಬಳಕೆ ಮಾಡಲು ಎರಡು ಲಕ್ಷದ ಎಪ್ಪತ್ತೇಳು ಸಾವಿರ ಕೋಟಿ ಅನುದಾನವಿದ್ರೂ ಕಾಂಗ್ರೆಸ್ ಸರ್ಕಾರ ಅನುಷ್ಠಾನ ಮಾಡ್ತಾ ಇಲ್ಲ. ಬೆಂಗಳೂರಿನಲ್ಲಿ ಪ್ರತಿ ವರ್ಷವೂ ಒಂದೇ ಪ್ರದೇಶಗಳು ಪದೇ ಪದೇ ಜಲಾವೃತಗೊಳ್ಳುತ್ತಿವೆ. ಇದು ಅನುದಾನದ ದುರುಪಯೋಗ ಮತ್ತು ಯೋಜನೆಗಳ ಸಮರ್ಪಕ ಅನುಷ್ಠಾನದ ಕೊರತೆಯನ್ನ ಎತ್ತಿ ತೋರಿಸ್ತಾ ಇದೆ. ಕಳಪೆ ರಸ್ತೆಗಳು, ಹದಗೆಟ್ಟ ಚರಂಡಿ ವ್ಯವಸ್ಥೆಗಳಿಂದಾಗಿ ಮಳೆ ಬಂದರೆ ಟ್ರಾಫಿಕ್ ಜಾಮ್ ಸಾಮಾನ್ಯವಾಗಿದೆ. ಕಾಂಗ್ರೆಸ್ ಸರ್ಕಾರವು ನಲವತ್ತು ಕಿಲೋಮೀಟರ್ ಸುರಂಗ ರಸ್ತೆ, ಡಬಲ್ ಡೆಕ್ಕರ್ ಫ್ಲೈಓವರ್, ವೈಟ್ ಟ್ಯಾಪಿಂಗ್ಗೆ ಒಂಬತ್ತು ಸಾವಿರ ಕೋಟಿ ಹೀಗೆ ದೊಡ್ಡ ದೊಡ್ಡ ಯೋಜನೆಗಳನ್ನ ಪ್ರಸ್ತಾಪಿಸಿದ್ರು ಎಂದಿಗೂ ಸಿಲ್ಕ್ ಬೋರ್ಡ್, ಪಾತನೂರು ಅಂಡರ್ ಪಾಸ್ಗಳಲ್ಲಿ ನೀರು ತುಂಬ್ತಾ ಇದೆ. ಆದ್ರೆ ವಿಚಿತ್ರ ನೋಡಿ, ಹೆಬ್ಬಾಳ ಸುರಂಗ ರಸ್ತೆಗೆ ಹದಿನೆಂಟು ಸಾವಿರದ ಐನೂರು ಕೋಟಿ ಖರ್ಚು ಮಾಡಿ ಲೂಟಿ ಹೊಡೆಯಲು ಹೊರಟಿದೆ. ಪ್ರವಾಹ ಎದುರಾದಾಗ ಮಾತ್ರ ಸಭೆಗಳನ್ನು ನಡೆಸಿ, ಸಮಿತಿ ರಚಿಸಿ ತ್ವರಿತ ಪರಿಹಾರ ನೀಡುವ ಭರವಸೆ ನೀಡುವುದು ಲಾಟರಿ ಸಿಎಂ ಸಿದ್ದರಾಮಯ್ಯ ಸರ್ಕಾರದ ರೂಢಿಯಾಗಿದೆ. ಆದರೆ ಪ್ರತಿ ಮಳೆಗೂ ನಗರದ ಸ್ಥಿತಿ ಹದಗೆಡುತ್ತಲೇ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ನಲ್ಲಿ ಮಳೆ ಬಂದಾಗ ಯಲಹಂಕ, ಮಹದೇವಪುರ ಪೂರ್ವ ವಲಯದಲ್ಲಿ ನೂರಾರು ಮನೆಗಳು ಜಲಾವೃತಗೊಂಡಿದ್ವು. IT BT ಸಚಿವರು ಉಪಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಸಮಿತಿ ರಚಿಸೋದಾಗಿ ಹೇಳಿದರೂ ಮಳೆಗಾಲದ ಪರಿಸ್ಥಿತಿ ಸುಧಾರಿಸಲಿಲ್ಲ.
ಈ ಬಾರಿ ಮಳೆರಾಯ ಅಕ್ಷರಶಃ ಬೆಂಗಳೂರನ್ನ ಮುಳುಗಿಸಿದ್ದಾನೆ. ಎಲ್ಲಿ ನೋಡಿದರೂ ನೀರೇ ನೀರು. ಆದರೆ ಸಿಎಂ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದ ಈ ಮೂರು ವರ್ಷಗಳ ಸಾಧನೆ ಮಾತ್ರ ಶೂನ್ಯ. ಬೆಂಗಳೂರಿನ ಸಮಸ್ಯೆಗೆ ಕಿವಿ ಕೊಡದ ಕಾಂಗ್ರೆಸ್ ಸರ್ಕಾರಕ್ಕೆ ಬೆಂಗಳೂರಿಗರೇ ತಕ್ಕ ಶಾಸ್ತಿ ಮಾಡಬೇಕಿದೆ.